ಕೋಟೆಕಾರು ವ್ಯವಸಾಯ ಸಹಕಾರ ಸಂಘದ ಕೆಸಿ ರೋಡು ಶಾಖೆಯಲ್ಲಿ ಇತ್ತೀಚೆಗೆ ನಡೆದ ದರೋಡೆಯ ಸಂದರ್ಭ ಬ್ಯಾಂಕು ಸಿಬ್ಬಂದಿಗಳು, ಆಡಳಿತ ವರ್ಗ ಮುಂದೇನು ಎಂದು ಚಿಂತಾಕ್ರಾಂತರಾಗಿದ್ದ ಸಂದರ್ಭದಲ್ಲಿ ಘಟನೆ ನಡೆದು ಅರ್ಧ ಗಂಟೆಯೊಳಗಾಗಿ ಸಿಎಂ Mangalore ಭೇಟಿಯಲ್ಲಿದ್ದರು. ತಕ್ಷಣ ಸ್ಥಳಕ್ಕೆ ದೌಡಾಯಿಸಿ ಘಟನೆಗಳನ್ನು ಪರಾಮರ್ಶಿಸಿ ಸಿಬ್ಬಂದಿಗಳಿಗೆ ಧೈರ್ಯ ತುಂಬಿ ಶೀಘ್ರವಾಗಿ ದರೋಡೆಕೋರರನ್ನು ಬಂಧಿಸಿ ಗ್ರಾಹಕರಿಗೆ ನ್ಯಾಯ ಕೊಡಿಸಿ ಎಂದು ಆದೇಶ ನೀಡಿದ ರಾಜ್ಯ ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರನ್ನು ಬ್ಯಾಂಕ್ ಅಧ್ಯಕ್ಷರಾದ ಕೃಷ್ಣಶೆಟ್ಟಿ ಕೆಳಗಿನ ಕೋಟೆಕಾರು ಗುತ್ತು ಹಾಗೂ ನಿರ್ದೇಶಕರ ಬಳಗ ಮತ್ತು ಜಿಎಂ ಹರ್ಷವರ್ಧನ್ ಅವರ ತಂಡ ಶಾಸಕರ ಭವನಕ್ಕೆ ತೆರಳಿ ಗೌರವಿಸಿದೆ. ಇದೇ ತಂಡ Mangaluru ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರನ್ನು ಭೇಟಿಯಾಗಿ ಅಭಿನಂದಿಸಿದೆ. ಈ ಸಂದರ್ಭದಲ್ಲಿ ಎಂಎಲ್ಸಿ ಐವನ್ ಡಿಸೋಜ ಅವರ ಜೊತೆಗಿದ್ದರು.